ಓಕೆ, ಅತಿಯಾಗಿ ಡೀಪ್ ಹೋಗಿದಾರೆ ಅಂತ ಅನಿಸ್ತಾ ಇದೆ. ಅನವಶ್ಯಕ ಡೀಪ್ ಇದೆ. ಅತಿಯಾಗಿ ಡೀಪ್ ಅನ್ನೋಕ್ಕಿಂತ ಅನವಶ್ಯಕವಾಗಿ ಡೀಪ್ ಹೋಗಿದಾರೆ ಅಂದ್ರೆ ವಿದ್ಯಾರ್ಥಿಗಳು ತಪ್ಪಲೆ ಅಂತಾನೆ ಕ್ವಶನ್ ತಗೊಂಡಂಗ ಅನ್ಸತ್ತೆ ನನಗೆ ಯಾಕೋ. ಮತ್ತೆ ಈ ಕ್ವಶನ್ ಅಂತೂ sir it is the ಬಕವಾಸ question of twenty twenty four, ಇಪ್ಪತ್ತೊಂದನೇ ಶತಮಾನದ ಬಕವಾಸ್ ಕ್ವಶನ್. ನ್ಯಾಯಾಧೀಶರು, ಕರ್ನಾಟಕದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಇವರು ಕಾಲಾನುಕ್ರಮದಲ್ಲಿ ಸರ್ ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಫೋರ್ ಸರ್. ನಾನು ಇಂಟರ್ನೆಟ್ ನೋಡಿದೆ, ಎಲ್ಲಾರ್ದು ಇಶ್ಯೂ ತಗೊಂಡು ಫೋರ್ ಆಗಿದೆ. ಓಕೆ, ಬಟ್ ನೆಕ್ಸ್ಟ್ ಮುಂದಿನ ವರ್ಷ ಪ್ರಿಪೇರ್ ಆಗೋರು ಏನ್ ಮಾಡ್ಬೇಕು? ಹಿಂಗ್ ಮಾಡಿದ್ರೆ ಈಗ ಎಂಬತ್ತಾರನೇ ತಿದ್ದುಪಡಿ ನೀವು ಹೇಳಿದಿರಿ, ನಾವು ಇನ್ನೊಂದ್ ಸ್ವಲ್ಪ ಸರಿಯಾಗಿ ಓದ್ತೀವಿ, ಓಕೆ. ಬಟ್ ಇದು ಏನಿದು? ಕರ್ನಾಟಕದ ಮುಖ್ಯ ನ್ಯಾಯಾಧೀಶರನ್ನ ಕಾಲಾನುಕ್ರಮ ಮುಂದಿನ ತಿಂಗಳು ಮುಂದಿನ ವರ್ಷ ಏನ್ ಮಾಡ್ತಾರೆ? ಕರ್ನಾಟಕದ ಗೃಹ ಮಂತ್ರಿಗಳನ್ನ ಕಾಲಾನುಕ್ರಮದಲ್ಲಿ ಹೊಂದಿಸಿರಿ, ಆ ಕರ್ನಾಟಕದ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆ ಸಚಿವರನ್ನ ಹೊಂದಿಸಿ. ಯಾರಿಗೆ ಗೊತ್ತಿಲ್ಲ. ಮತ್ತೆ ಇದ್ರ ಉದ್ದೇಶ ಏನು? ಇದು ಸ್ವತಃ ಸರ್ ಯಾಕೆ ತೆಗೆದಿದ್ರೆ ಗೊತ್ತಿಲ್ಲ. ಇದು ಬಹಳ ಫ್ಯಾಕ್ಚುअಲ್, ತೀರಾ ಫ್ಯಾಕ್ಚುअಲ್. ಮತ್ತೆ ಅಂಕಿಅಂಶಗಳು ಬೇಕು ಕೇಳಿ, ಬಟ್ ಅದಕ್ಕೆ ಒಂದು ಏನಾದ್ರೂ ಒಂದು ಹಿಂದೆ ಒಂದು ಐಡಿಯಾಲಜಿ ಇರಬೇಕು. ಓಕೆ, ಸೊ ಐಡಿಯಾಲಜಿ ಇಲ್ಲದೆ ಸರ್ ಈ ತರ ಈಗ ಫಾರ್ ಎಕ್ಸಾಂಪಲ್ ಗಾಂಧೀಜಿ ಅವರು ಮಾಡಿದಂತ ಸತ್ಯಾಗ್ರಹಗಳು ಹೊಂದಿಸಿ ಬರೆಯಿರಿ ಕಾಲಾನುಕ್ರಮದಲ್ಲಿ, ಓಕೆ ಬೆಸ್ಟ್. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ನಡೆದಂತ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಬರೆಯಿರಿ, ಕರೆಕ್ಟ್. ಬಟ್ ನೀವು ನ್ಯಾಯಮೂರ್ತಿಗಳ ನ್ಯಾಯಾಧೀಶರನ್ನ ಹೊಂದಿಸಿ ಬರೆಯಿರಿ ಅಂತಂದ್ರೆ ಹೆಂಗೇನು? ಇದನ್ನ ಅವರೇ ಆನ್ಸರ್ ಮಾಡ್ಬೇಕು. ಓಕೆ, ಈ ಕ್ವಶನ್ ಕೇಳೋದೇನೋ ಬಹಳ ಚಂದ ಸರ್, ಅಂದ್ರೆ ಆನ್ಸರ್ ಮಾಡ್ಲೇಬಾರದು. ಓಕೆ, ಈ Question paper ನೋಡಿ ಕ್ವಶನ್ ಗಳನ್ನ ಆನ್ಸರ್ ಮಾಡಬಾರ್ದು ಅಂತ ಏನ್ ತಲೆಯಾಗಿತ್ತು ಗೊತ್ತಿಲ್ಲ. ಇದೊಂದೇನೋ ಈಸಿ ಕ್ವಶನ್ ಬಂದೈತಿ, ಮರಳು ಗಾಡಿನಲ್ಲಿ O S S. Okay, so ಮರಳು ಮರಳು ಗಾಡಿನಾಗ ಓ ಎಸ್ ಎಸ್, ಯಾಕಂದ್ರೆ ಮತ್ತೆ ಎಕ್ಸಾಮ್ ಫೀ ಬೇರೆ ತುಂಬಿಸ್ಕೊಂಡರು ಕೆಟ್ಟ ಕೆ ಎಸ್. ಓಕೆ, ಅತಿಯಾಗಿ ಡೀಪ್ ಹೋಗಿದಾರೆ ಅಂತ ಅನಿಸ್ತಾ ಇದೆ. ಅನವಶ್ಯಕ ಡೀಪ್ ಇದೆ. ಅತಿಯಾಗಿ ಡೀಪ್ ಅನ್ನೋಕ್ಕಿಂತ ಅನವಶ್ಯಕವಾಗಿ ಡೀಪ್ ಹೋಗಿದಾರೆ ಅಂದ್ರೆ ವಿದ್ಯಾರ್ಥಿಗಳು ತಪ್ಪಲೆ ಅಂತಾನೆ ಕ್ವಶನ್ ತಗೊಂಡಂಗ ಅನ್ಸತ್ತೆ ನನಗೆ ಯಾಕೋ. ಮತ್ತೆ ಈ ಕ್ವಶನ್ ಅಂತೂ sir it is the ಬಕವಾಸ question of twenty twenty four, ಇಪ್ಪತ್ತೊಂದನೇ ಶತಮಾನದ ಬಕವಾಸ್ ಕ್ವಶನ್. ನ್ಯಾಯಾಧೀಶರು, ಕರ್ನಾಟಕದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಇವರು ಕಾಲಾನುಕ್ರಮದಲ್ಲಿ ಸರ್ ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಫೋರ್ ಸರ್. ನಾನು ಇಂಟರ್ನೆಟ್ ನೋಡಿದೆ, ಎಲ್ಲಾರ್ದು ಇಶ್ಯೂ ತಗೊಂಡು ಫೋರ್ ಆಗಿದೆ, ಓಕೆ. ಬಟ್ ನೆಕ್ಸ್ಟ್ ಮುಂದಿನ ವರ್ಷ ಪ್ರಿಪೇರ್ ಆಗೋರು ಏನ್ ಮಾಡ್ಬೇಕು? ಹಿಂಗ್ ಮಾಡಿದ್ರೆ ಈಗ ಎಂಬತ್ತಾರನೇ ತಿದ್ದುಪಡಿ ನೀವು ಹೇಳಿದಿರಿ, ನಾವು ಇನ್ನೊಂದ್ ಸ್ವಲ್ಪ ಸರಿಯಾಗಿ ಓದ್ತೀವಿ, ಓಕೆ. ಬಟ್ ಇದು ಏನಿದು? ಕರ್ನಾಟಕದ ಮುಖ್ಯ ನ್ಯಾಯಾಧೀಶರನ್ನ ಕಾಲಾನುಕ್ರಮ ಮುಂದಿನ ತಿಂಗಳು ಮುಂದಿನ ವರ್ಷ ಏನ್ ಮಾಡ್ತಾರೆ? ಕರ್ನಾಟಕದ ಗೃಹ ಮಂತ್ರಿಗಳನ್ನ ಕಾಲಾನುಕ್ರಮದಲ್ಲಿ ಹೊಂದಿಸಿರಿ, ಆ ಕರ್ನಾಟಕದ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆ ಸಚಿವರನ್ನ ಹೊಂದಿಸಿ. ಯಾರಿಗೆ ಗೊತ್ತಿಲ್ಲ. ಮತ್ತೆ ಇದ್ರ ಉದ್ದೇಶ ಏನು? ಇದು ಸ್ವತಃ ಸರ್ ಯಾಕೆ ತೆಗೆದಿದ್ರೆ ಗೊತ್ತಿಲ್ಲ. ಇದು ಬಹಳ ಫ್ಯಾಕ್ಚುअಲ್, ತೀರಾ ಫ್ಯಾಕ್ಚುअಲ್. ಮತ್ತೆ ಅಂಕಿಅಂಶಗಳು ಬೇಕು ಕೇಳಿ, ಬಟ್ ಅದಕ್ಕೆ ಒಂದು ಏನಾದ್ರೂ ಒಂದು ಹಿಂದೆ ಒಂದು ಐಡಿಯಾಲಜಿ ಇರಬೇಕು. ಓಕೆ, ಸೊ ಐಡಿಯಾಲಜಿ ಇಲ್ಲದೆ ಸರ್ ಈ ತರ ಈಗ ಫಾರ್ ಎಕ್ಸಾಂಪಲ್ ಗಾಂಧೀಜಿ ಅವರು ಮಾಡಿದಂತ ಸತ್ಯಾಗ್ರಹಗಳು ಹೊಂದಿಸಿ ಬರೆಯಿರಿ ಕಾಲಾನುಕ್ರಮದಲ್ಲಿ, ಓಕೆ ಬೆಸ್ಟ್. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ನಡೆದಂತ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಬರೆಯಿರಿ, ಕರೆಕ್ಟ್. ಬಟ್ ನೀವು ನ್ಯಾಯಮೂರ್ತಿಗಳ ನ್ಯಾಯಾಧೀಶರನ್ನ ಹೊಂದಿಸಿ ಬರೆಯಿರಿ ಅಂತಂದ್ರೆ ಹೆಂಗೇನು? ಇದನ್ನ ಅವರೇ ಆನ್ಸರ್ ಮಾಡ್ಬೇಕು. ಓಕೆ, ಈ ಕ್ವಶನ್ ಕೇಳೋದೇನೋ ಬಹಳ ಚಂದ ಸರ್, ಅಂದ್ರೆ ಆನ್ಸರ್ ಮಾಡ್ಲೇಬಾರದು. ಓಕೆ, ಈ Question paper ನೋಡಿ ಕ್ವಶನ್ ಗಳನ್ನ ಆನ್ಸರ್ ಮಾಡಬಾರ್ದು ಅಂತ ಏನ್ ತಲೆಯಾಗಿತ್ತು ಗೊತ್ತಿಲ್ಲ. ಇದೊಂದೇನೋ ಈಸಿ ಕ್ವಶನ್ ಬಂದೈತಿ, ಮರಳು ಗಾಡಿನಲ್ಲಿ O S S. Okay, so ಮರಳು ಮರಳು ಗಾಡಿನಾಗ ಓ ಎಸ್ ಎಸ್, ಯಾಕಂದ್ರೆ ಮತ್ತೆ ಎಕ್ಸಾಮ್ ಫೀ ಬೇರೆ ತುಂಬಿಸ್ಕೊಂಡರು ಕೆಟ್ಟ ಕೆ ಎಸ್.